ಯೇಸು ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರನ್ನ ಈ ಪರಿಶುದ್ಧ ಬೆಳಗಿನ ಜಾವದಲ್ಲಿ ತುಂಬು ಹೃದಯದಿಂದ ವಂದಿಸುವನಾಗಿದ್ದೇನೆ. ಈ ದಿವಸದಿಂದ ನಾವು ಸಮಾಧಾನದ ವಿಷಯದಲ್ಲಿರುವಂಥ ಸಂಗತಿಗಳನ್ನು ಕಲಿತುಕೊಳ್ಳೋಣ. ಒಬ್ಬ ಶಿಷ್ಯನು ಯಾವಾಗಲೂ ದೇವರಿಂದ ಉಂಟಾದ ಸಮಾಧಾನದಲ್ಲಿ ಇರಬೇಕೆಂಬುದು ದೇವರ ಒಂದು ನಿಜವಾದ ಆಲೋಚನೆ. ನಾವು ಯಾವಾಗ ದೇವರಿಂದ ಆ ನಿಜವಾದ ಸಮಾಧಾನವನ್ನು ಹೊಂದಿಕೊಳ್ಳುತ್ತೇವೆ, ಇದನ್ನು ನಾವು ಯಾವಾಗಲೂ ತಿಳಿದುಕೊಂಡವರಾಗಿರ್ಬೇಕು. ಯಾವಾಗಂದರೆ ನಾವು ದೇವರೊಂದಿಗೆ ನಿಜವಾದ ಸಂಬಂಧದಲ್ಲಿ ಇರುವ ವ್ಯಕ್ತಿಗಳಾದಾಗ ಮಾತ್ರವೇ ಪ್ರೇರೆ ನಾವು ದೇವರೊಂದಿಗೆ ಇರುವಂಥ ಸಮಾಧಾನ. ಅಲ್ಲಿ ರೋಮಾಪುರದವರು ಬರೆದ ಪತ್ರಿಕೆ 15ನೇ ಅಧ್ಯಾಯದ 33ನೇ ವಚನದಲ್ಲಿ ನಾವು ನೋಡ್ಕೋತೇವೆ, ಶಾಂತಿದಾಯಕನಾದ ದೇವರು ನಿಮ್ಮೊಂದಿಗೆ ಇರಲಿ, ನಿಮ್ಮೆಲ್ಲರೊಂದಿಗೆ ಇರಲಿ ಎಂಬುದಾಗಿ. ನಮ್ಮೆಲ್ಲರೊಂದಿಗೆ ದೇವರು ಇರುವಾಗ ಆ ಶಾಂತಿಯನ್ನು ನಾವು ಹೊಂದಿಕೊಳ್ಳುವುದಕ್ಕೆ ಸಾಧ್ಯ. ಎಷ್ಟೋ ದೇವ್ರ ಮಕ್ಕಳಲ್ಲಿ ದೇವರು ನನ್ನೊಂದಿಗೆ ಇದ್ದಾನೆ ಅನ್ನುವಂಥ ಭರವಸೆ ಇರುವುದಿಲ್ಲ. ಅದು ಬಹಳಷ್ಟು ಭಯಂಕರವಾಗಿರುವಂಥ ಒಂದು ಜೀವಿತ. ನನ್ನ ಪ್ರಿಯರೇ, ನಾನು ತಿರುಗಿ ನಿಮಗೆ ಹೇಳುವುದಕ್ಕೆ ಮನಸ್ಸು ಮಾಡ್ತೇನೆ. ಫಸ್ಟ್ ನಿಮ್ಮ ಅನುಭವ ಅದು ದೇವರು ನನ್ನ ಜೊತೆಗೆ ಇದ್ದಾರೆ ಎಂಬ ಅನುಭವ ನಿಮ್ಮ ಕಡೆ ಬರಬೇಕು ಪ್ರಿಯರೇ. ಅವಾಗ ಯೇಸು ಕ್ರಿಸ್ತನ ಮೂಲಕ ಉಂಟಾದಂಥ ಆ ಸಮಾಧಾನ, ನಾವು ಅದೇ ರೋಮಾಪುರದವರು ಬರೆದ ಪತ್ರಿಕೆ 5ನೇ ಅಧ್ಯಾಯದ 1ನೇ ವಚನದಲ್ಲಿ, ಹೀಗಿರಲಾಗಿ ನಾವು ನಂಬಿಕೆಯಿಂದ ನೀತಿವಂತರಾದ ಕಾರಣ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಮೂಲಕ ದೇವರೊಂದಿಗೆ ಉಂಟಾದ ಸಮಾಧಾನದಲ್ಲಿ ಇರೋಣ. ಪ್ರಿಯರೇ, ವಿಶ್ವಾಸಿಯ ಜೀವಿತ ಅದು ಯಾವಾಗಲೂ ಸಮಾಧಾನದಲ್ಲಿ ಇರಬೇಕು ನನ್ನ ಪ್ರಿಯರೇ. ಅದು ಕ್ರಿಸ್ತನ ಆ ಸ್ಥೂಲ ದೇಹದ ಮೂಲಕವಾಗಿ ಉಂಟಾಗಿರುವಂಥ ಆ ಸಮಾಧಾನ. ಯೇಸು ಈ ಭೂಮಿಗೆ ಸಮಾಧಾನವನ್ನು ಕೊಡುವುದಕ್ಕಾಗಿ ಆ ಶಿಲುಬೆಯ ಮರಣವನ್ನು, ಆ ಯಜ್ಞಾರ್ಪಣೆಯನ್ನು ಮಾಡಿರುವುದನ್ನು ನಾವು ನೋಡ್ಕೋತೇವೆ. ಕೊಲೊಸ್ಸೆ 1ನೇ ಅಧ್ಯಾಯದ 20ನೇ ವಚನದಲ್ಲಿ, ಆತನು ಶಿಲುಬೆಯ ಮೇಲೆ ಸುರಿಸಿದ ರಕ್ತದಿಂದ ತಾನು ಸಮಾಧಾನವನ್ನು ಉಂಟು ಮಾಡಿ ಭೂಪರಲೋಕಗಳಲ್ಲಿರುವ ಸಮಸ್ತವನ್ನು ಆತನ ಮೂಲಕ ತನಗೆ ಸಂಧಾನಪಡಿಸಿಕೊಳ್ಳಬೇಕೆಂದು ನಿಷ್ಕರ್ಷ ಮಾಡಿದನು. ಪ್ರಿಯರೇ, ಯೇಸುವಿನ ಒಂದು ಜೀವಿತ, ಯೇಸು ನಮಗಾಗಿ ಮಾಡಿರುವಂಥ ಒಂದು ಕಾರ್ಯ ಏನಂದರೆ ನಾವು ಸಮಾಧಾನದಲ್ಲಿರಬೇಕು. ಈ ಭೂಮಿಯ ಮೇಲೆ ನಮ್ಮ ಜೀವಿತ ಅದು ಸಮಾಧಾನವಾಗಿರಬೇಕೆಂಬುದಾಗಿ ಕರ್ತನು ಸಂಪೂರ್ಣವಾಗಿ ಆಶಿಸುವುದನ್ನು ನಾವು ನೋಡ್ಕೋತೇವೆ. ನನ್ನ ಪ್ರಿಯ ದೇವಜನರೇ, ಕ್ರಿಸ್ತನಿಂದುಂಟಾದ ಸಮಾಧಾನ ನನ್ನಲ್ಲಿ ಬೇಕು, 100ರಷ್ಟು ಬೇಕು. ಯಾಕಂದರೆ ಯೇಸು ಆತನು ಪುನರುತ್ಥಾನವಾದ ನಂತರ ಶಿಷ್ಯರಿಗೆ ಭೇಟಿಯಾಗಿ ಮೊದಲನೆಯ ಶಬ್ದ ನುಡಿದಿರುವಂಥದ್ದು, ಅವರು ಭಯಗ್ರಸ್ತರಾಗಿದ್ದರು, ಬಹಳಷ್ಟು ವೇದನೆಯಿಂದ ತುಂಬಲ್ಪಟ್ಟಿದ್ದರು, ಮರಣದ ಬಾಧೆಗಳಿದ್ದು ಅವರಿಗೆ. ಆದರೆ ಯೇಸು ಅವರಿಗೆ ಮಾತನಾಡಿ ಹೇಳಿರುವಂಥ ಒಂದನೆಯ ಶಬ್ದ, ಸಮಾಧಾನವಾಗಿರ್ರಿ, ನಾನು ನಿಮ್ಮೊಂದಿಗಿದ್ದೇನೆ. ಪ್ರಿಯರೇ, ನಮ್ಮ ಜೀವಿತದಲ್ಲಿ ಸಮಾಧಾನ ಇರುವಾಗ ಅದು ಎಲ್ಲವೂ ಸಾಧ್ಯ. ನನ್ನ ಪ್ರಿಯ ದೇವಜನರೇ, ಅದಕ್ಕಾಗಿ ನಾವು ಈ ಸಮಾಧಾನ ನನ್ನ ಜೊತೆಯಲ್ಲಿ ಇರಬೇಕಾಗಿದ್ದರೆ ನಮ್ಮಲ್ಲಿ ಬಹಳಷ್ಟು ಪ್ರಾಮುಖ್ಯವಾದ ಕೆಲವು ಹಂತಗಳು ಅತಿ ಅಗತ್ಯ. ಮೊಟ್ಟ ಮೊದಲನೇದಾಗಿ ದೇವರ ಸಮಾಧಾನ ನಮ್ಮಲ್ಲಿ ಪ್ರವೇಶ ಮಾಡಬೇಕಾಗಿದ್ರೆ ನಮ್ಮಲ್ಲಿ ಯಾವುದೇ ಚಿಂತೆಗಳಿರದೆ ಕರ್ತನನ್ನು ಕೃತಜ್ಞತಾ ಸ್ತುತಿ ಸಲ್ಲಿಸುವಂಥ ಒಂದು ಹೃದಯ ನಮ್ಮ ಕಡೆ ಇರಬೇಕು. ನನ್ನ ಪ್ರಿಯ ಫಿಲಿಪ್ಪಿದವರು ಬರೆದ ಪತ್ರಿಕೆ 4ನೇ ಅಧ್ಯಾಯದ 6ನೇ ವಚನದಿಂದ ಯಾವ ಸಂಬಂಧವಾಗಿಯೂ ಚಿಂತೆ ಮಾಡದೆ ಸರ್ವ ವಿಷಯಗಳಲ್ಲಿ ದೇವರ ಮುಂದೆ ಕೃತಜ್ಞತಾ ಸ್ತುತಿಯನ್ನು, ಪ್ರಾರ್ಥನೆ ವಿಜ್ಞಾಪನೆಗಳನ್ನು ಮಾಡುತ್ತಾ ನಿಮ್ಗೆ ಬೇಕಾದದ್ದನ್ನು ತಿಳಿಯಪಡಿಸ್ರಿ. ಆಗ ಎಲ್ಲ ಗ್ರಹಿಕೆಯನ್ನು ಮೀರುವ ದೇವರ ಶಾಂತಿ, ದೇವರ ಸಮಾಧಾನ ನಿಮ್ಮ ಹೃದಯಗಳನ್ನು, ಯೋಚನೆಗಳನ್ನು ಕ್ರಿಸ್ತ ಯೇಸುವಿನಲ್ಲಿ ಕಾಯ್ತದೆ. ಎರಡನೇದಾಗಿ ಅಲ್ಲೇ 8ನೇ ವಚನದಿಂದ ಬಹಳಷ್ಟು ಸುಂದರವಾದ ರೀತಿಯಲ್ಲಿ ನಮಗೆ ಕಡೆ ಮಾತೇನೆಂದರೆ, ಸಹೋದರರೇ, ಯಾವುದು ಸತ್ಯ, ಮಾನ್ಯವೂ, ನ್ಯಾಯವೂ, ಶುದ್ಧವೂ, ಪ್ರೀತಿಕರವೂ, ಮನೋಹರವೂ ಆಗಿದೆಯೋ, ಯಾವುದು ಸದ್ಗುಣವಾಗಿದೆಯೋ, ಯಾವುದು ಕೀರ್ತಿಗೆ ಯೋಗ್ಯವೋ ಅವೆಲ್ಲವುಗಳನ್ನು ಲಕ್ಷ್ಯಕ್ಕೆ ತಂದುಕೊಳ್ಳ್ರಿ. ನೀವು ಯಾವುದನ್ನು ನನ್ನಿಂದ ಕಲಿತು ಹೊಂದಿದ್ದೀರೋ ಮತ್ತು ಯಾವುದನ್ನು ನನ್ನಲ್ಲಿ ಕೇಳಿಕೊಂಡಿರೋ ಅದನ್ನೇ ಮಾಡುತ್ತಾ ಬನ್ನಿರಿ. ಹೀಗೆ ಮಾಡಿದರೆ ಶಾಂತಿದಾಯಕನಾದ ದೇವರು ನಿಮ್ಮೊಂದಿಗೆ ಇರ್ತಾನೆ. ಪ್ರಿಯರು ನೋಡ್ರಿ, ಅಲ್ಲಿ ಸಂಪೂರ್ಣವಾಗಿ ಕರ್ತನ ಒಂದು ಕರೆಯನ್ನು ನಾವು ನೋಡ್ಕೊಳ್ತೇವೆ. ಏನೆಂದರೆ ನಿಮ್ಮಲ್ಲಿ ದೇವರು ಶಾಂತಿಯನ್ನು ಅನುಗ್ರಹಿಸಿಕೊಡುವ ದೇವರು ನಿಮ್ಮೊಂದಿಗೆ ಇರ್ತಾರೆ. ಆತನೇ ನಮ್ಮೊಳಗೆ ಬಂದು ತನ್ನ ಸಮಾಧಾನವನ್ನು ಕೊಟ್ಟು ನಮ್ಮನ್ನು ಮಹಿಮೆಯ ಪ್ರಭಾವದ ಕಡೆಗೆ ನಡೆಸ್ತಾರೆ. ಪ್ರಿಯ ನನ್ನ ದೇವಜನ, ಈ ಬೆಳಗಿನ ಜಾವದಲ್ಲಿ ನಾವು ಕರ್ತನ ಸನ್ನಿಧಾನದಲ್ಲಿ ನಮ್ಮನ್ನು ತಗ್ಗಿಸಿಕೊಳ್ಳೋಣ. ಕರ್ತನೆ, ನನಗೆ ಆ ನಿಜವಾದ ಆ ಶಾಲೋಮ್ ಸಮಾಧಾನದ ಜೀವಿತ ಬೇಕು. ಕರ್ತನೆ, ನಾನು ಆ ಸಮಾಧಾನದ ಜೀವಿತದಲ್ಲಿ ನಡೆಯುವುದಕ್ಕೆ ನಾನು ಸಂಪೂರ್ಣವಾಗಿ ನನ್ನನ್ನು ತಗ್ಗಿಸಿಕೊಂಡು ಯಾವುದು ಸತ್ಯವಾಗಿರುವಂಥ ಒಂದು ಮಾರ್ಗವಾಗಿದೆಯೋ ಅದನ್ನು ಸಂಪೂರ್ಣವಾಗಿ ಗ್ರಹಿಸಿಕೊಂಡು ಅದರಲ್ಲಿ ಸಮಾಧಾನಕ್ಕೆ ಬೇಕಾದ ಎಲ್ಲ ವಿಷಯಗಳನ್ನು ಲಕ್ಷ್ಯಕ್ಕೆ ತಂದುಕೊಂಡು ಓಡುವುದಕ್ಕೆ ನನಗೆ ಸಹಾಯ ಕೊಡು ಎಂಬುದಾಗಿ ಕರ್ತನ ಮುಂದೆ ನಮ್ಮನ್ನು ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡೋಣ. ಆ ರೀತಿಯಲ್ಲಾಗುವಂತೆ ಕರ್ತನ ನಿಮ್ಮನ್ನು ಆಶೀರ್ವದಿಸಲಿ. Thank you.